ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ದೊಡ್ಡಬಳ್ಳಾಪುರ ಒಂದು ಅದ್ಭುತವಾದ ಕುಸ್ತಿ ಪಂದ್ಯವನ್ನು ತನ್ನ ನೆನಪಿನಲ್ಲಿಟ್ಟುಕೊಂಡು ಸಾಗಿದೆ. ಅಂದರೆ ಈ ಸಮಯದ ಜನರೇಷನ್ ತಮ್ಮ ಜೀವಮಾನವಿಡೀ ಹೊತ್ತೊಯ್ಯಬಹುದಾದ ನೆನಪಾಗಿ ಉಳಿಯುತ್ತೆ ಅನಿಸುತ್ತೆ ಕುಸ್ತಿ ಪಂದ್ಯ. ಎಷ್ಟು ಜನ ಕುಸ್ತಿಯನ್ನು ನೋಡಲು ಆತುರದಿದ್ದು ಮುಂಜಾನೆಯಿಂದ ಮಧ್ಯರಾತ್ರಿಯವರೆಗೂ ಅಂದರೆ ಕುಸ್ತಿ ಅವರನ್ನು ಹೇಗೆ ಸೆಳೆದಿರಬಹುದು. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಎರಡು ಮೂರು ಕುಸ್ತಿ ಪಂದ್ಯಗಳಾಗಿ ಮರೆತು ಹೋಗಿ ಕೇವಲ ಜಿಮ್ ಅನ್ನುವ ಪದ ಹೆಚ್ಚು ಹರಿದಾಡಿದ ಈ ದಿನಗಳಲ್ಲಿ ಮತ್ತೊಮ್ಮೆ ದೊಡ್ಡಬಳ್ಳಾಪುರ ಕುಸ್ತಿ ಸಂಘದ ಕುಸ್ತಿ ಪಂದ್ಯಾವಳಿಯ ಆಯೋಜನೆಯಿಂದಾಗಿ ಮತ್ತೊಮ್ಮೆ ಗರಡಿ ಮನೆ ಪೈಲ್ವಾನ್ ಕುಸ್ತಿಪಟು ಅಖಾಡ ಅಂದರೆ ಇದೇನಾ ಅಂತ ನೋಡಿದ ಹೊಸ ಕಣ್ಣುಗಳ ಜೊತೆ ಎಂದೋ ನೋಡಿದ ಅನುಭವ ಈಗ ಹೊಸದಾಗಿ ಕಂಡ ಹಳೆ ತಲೆಮಾರು ಕೂಡ ಕುಸ್ತಿ ನೋಡುತ್ತಾ ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ ಅನಿಸುತ್ತೆ. ದೊಡ್ಡಬಳ್ಳಾಪುರ ಜನತೆ ಕುಸ್ತಿ ಪಂದ್ಯಾವಳಿಗೆ ಸ್ಪಂದಿಸಿದ್ದಾರೆ ಅನ್ನೋದು ತುಂಬಾನೇ ಆನಂದಕರ ಕ್ಷಣ. ಅಂತಹ ನಮ್ಮ ದೊಡ್ಡಬಳ್ಳಾಪುರ ಮಹಾ ಜನತೆಗೆ ನಮ್ಮ ಈ ಸಂಚಿಕೆಯನ್ನು ಅರ್ಪಿಸುತ್ತಿದ್ದೇವೆ. ದೊಡ್ಡಬಳ್ಳಾಪುರ ನಮ್ಮದು, ದೊಡ್ಡಬಳ್ಳಾಪುರ ಜನತೆ ನಮ್ಮವರು. ಅವರ ಜೊತೆ ಸಾಗಿದ ನೆನಪಿನೊಂದಿಗೆ ಮತ್ತಷ್ಟು ಜೀವನ ಅವರ ಜೊತೆಯಲ್ಲಿ ಸಾಗೋ ಅದೃಷ್ಟ ತ್ರಿವರ್ಣ ನ್ಯೂಸ್ನಿಂದ ನಮಗೂ ಒದಗಿ ಬಂದಿದೆ ಅನ್ನೋದೇ ನಮಗೊಂದು ಖುಷಿ ಅಂತ ಹೇಳ್ತಾ ಬನ್ನಿ ಒಂಬತ್ತನೇ ಸಂಚಿಕೆಯನ್ನು ನೋಡುತ್ತಾ ಸಾಗೋಣ.
ಸೀನಣ್ಣವರು ಪ್ರೇಕ್ಷಕರು ತೋರಿಸ್ಬೇಕು, ಅದನ್ನ ಒಂದು ರೌಂಡ್ ಹಾಕ್ಸ್ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಅದ್ಭುತಗಳು ನಡೆಯುವಾಗ ಯಾರು ಗುರುತಿಸುವುದಿಲ್ಲ, ಅದ್ಭುತಗಳು ನಡೆದ ಮೇಲೆ ಗುರುತಿಸುವ ಅವಶ್ಯಕತೆ ಇರುವುದಿಲ್ಲ. ಅದ್ಭುತಗಳು ನಡೀತಾ ಇದೆ, ದಯವಿಟ್ಟು ಗುರುತಿಸಿ. ಮಾರ್ಪೀಟ್ ಕುಸ್ತಿ
ಈ ಒಂದು ಪಂದ್ಯಾವಳಿಯಲ್ಲಿ ವಿಜೇತರಾದವರು ದೊಡ್ಡಬಳ್ಳಾಪುರ ಕುಮಾರ ಎರಡ್ ಸಾವಿರದ ನಾಲ್ಕು ಎಂಬ ಬಿರುದು ಹಾಗೂ ಬೆಳ್ಳಿಗದೆ ದ್ವಿತೀಯ ಸ್ಥಾನ ಪಡೆದವರಿಗೆ ಪಾರಿತೋಷಕ, ತೃತೀಯ ಸ್ಥಾನ ಪಡೆದವರಿಗೂ ಪಾರಿತೋಷಕ ನೀಡಲಾಗುತ್ತದೆ.
ಇಪ್ಪತ್ನಾಲ್ಕು ಸರ್, ಇಪ್ಪತ್ನಾಲ್ಕು. ಮುನೇಗೌಡರಿಂದ ಬೆಳ್ಳಿ ಗದೆ ಪ್ರದರ್ಶನ.
ಈ ಅದ್ಭುತ ಸನ್ನಿವೇಶಕ್ಕೆ ನಾಯಕರಾದಂಥ ಮುತ್ತೇಗೌಡರವರು ಸಾಕ್ಷಿಯಾಗಿದ್ದಾರೆ.
ಕೆಂಪು ಪಟ್ಟಿಯಲ್ಲಿ ಮುಕ್ತಿಯಾರ್ ಹಾಗೂ ನೀಲಿ ಪಟ್ಟಿಯಲ್ಲಿ ಕೆಳಗಿಡಿ ಸಂತೋಷ್ ಕೆಳಗಿಡಿ.
ಈ ಕಾರ್ಯಕ್ರಮಕ್ಕೆ ತೇರಿನ ಬೀದಿಯ ವಿಷ್ಣುವರ್ಧನ್ ಸಂಘದ ಅಧ್ಯಕ್ಷರಾದ ಕುಮಾರ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೊಡ್ತಾ ಇದ್ದೀವಿ. ದೊಡ್ಡಬಳ್ಳಾಪುರ ಕುವರ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ನೋಡಿ, ಕುಸ್ತಿ ಪಟುಗಳು ಕುಸ್ತಿ ಮಾಡ್ಬೇಕು, ಸುಮ್ಮನೆ ಹಿಡ್ಕೊಂಡು ನಿಂತಿದ್ದೀರಾ. ಯಾರಾದ್ರೂ ಒಬ್ರು ಚಿತ್ ಮಾಡ್ಬೇಕು.
ಅಲ್ಲ, ಈಗ ನೋಡಿ ಬೆಳ್ಳಿಯ ಗದೆ ಗೆದ್ದಂತ ಆಟಗಾರನಿಗೆ ಪ್ರಧಾನ ಕಾರ್ಯದರ್ಶಿಗಳಾದಂತ ಶ್ರೀಯುತ ಸಿಲ್ನವರು ಗದೆಯನ್ನ ತೋರಿಸುವ ಮೂಲಕ ಈ ಒಂದು ಗೆದ್ದಂತ ಆಟಗಾರನಿಗೆ ಈ ಒಂದು ಗದೆಯನ್ನ ಕೊಡ್ತಾ ಇದ್ದಾರೆ.
ಕುಸ್ತಿ ಪಟುಗಳ ಗಮನಕ್ಕೆ ಕಡೆಯ ಒಂದು ನಿಮಿಷ ಯಾರಾದ್ರೂ ಒಬ್ರು ಚಿತ್ ಮಾಡ್ಬೇಕು.
ಏನು ನಮ್ಮ ಹುಡುಗರೆಲ್ಲ ಮಾಡೋ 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 ಅಂತಾರೆ. ಸರಿ,
ಪ್ರೇಕ್ಷಕರು ಚಪ್ಪಾಳೆ ಹಾಗೂ ಶಿಳ್ಳೆ ಮೂಲಕ ಪ್ರೋತ್ಸಾಹ ನೀಡಬೇಕು ಇಬ್ರಿಗೂ. ಅವಾಗ ಯಾರಾದ್ರೂ ಒಬ್ರು ಚಿತ್ ಮಾಡೋದ್ರ ಮೂಲಕ ಕುಸ್ತಿ ಗೆಲ್ತಾರೆ.
ಇನ್ನು ಕೂಡ ಜಮೀನಿ ಶಿಳ್ಳೆ ಹೊಡಿಯಪ್ಪ, ಬೇರೆ ಏನಾದ್ರು ಹೊಡಿಬೇಡ. ತೀರ್ಪುಗಾರಿಕೆ ಹೋದ್ರೆ ವಿಜಯ್. ರಾಜಕೀಯ ಯಾವ್ದನ್ನ ರಾಜಕೀಯ ನಾವು ಕ್ರೀಡೆಯಲ್ಲಿ ಯಾವ್ದು ರಾಜಕೀಯ ಇಲ್ಲ ಲಕ್ಷ್ಮಣ.
ಈ ಒಂದು ಕ್ರೀಡಾಕೂಟದಲ್ಲಿ ಸುಮಾರು ನೂರ ಇಪ್ಪತ್ತಕ್ಕೂ ಹೆಚ್ಚು ಆಟಗಾರರು ಬಂದು ಭಾಗವಹಿಸುವಂತ ಈ ಒಂದು ಕುಸ್ತಿ ಪಂದ್ಯಾವಳಿ.
ಆಗ್ತಾರೆ.
ನನ್ನ ಅನಿಸಿಕೆ ಒಂದು ಕೆಂಪು ಪಟ್ಟಿ ಆಗೋದು ಅಂತ ನನ್ನ ಅನಿಸಿಕೆ.
ಕಾದು ನೋಡೋಣ ಯಾರಾಗ್ಬೋದು.
ಕೆಂಪು ಪಟ್ಟಿ. ವೇಣುಣ್ಣ ಎಲ್ಲಾದ್ರು ಟೈಮ್ ಆಗಿದೆ, ವೇಣುಣ್ಣಗೆ ಊಟ ಮಾಡ್ಕೊಂಡ್ ಮಾಡ್ಕೊಂಡಿದ್ದಾರೆ. ನೋಡೋಣ, ನನ್ನ ಒಂದು ಗೆಸ್ ನೀಲಿ ಗೆಲ್ಲುವಂತ ಸಂದರ್ಭ ಅಂತ ಹೇಳ್ತಾ ಇರೋರು. ನನ್ನ ಒಂದು ಗೆಸ್ ಆದ್ರೆ ರೆಡ್ ಪಟ್ಟಿ. ಹಾ ನೋಡೋಣ, ಆಯ್ತು.
ಹಲೋ ಹಲೋ, ಇಲ್ಲ ನಾವು ಊಟಕ್ಕೆ ಹೋಗಿಲ್ಲ ರಮೇಶ್ ಅಣ್ಣ, ಇಲ್ಲೇ ಇದ್ದೀನಿ.
ನಾವು ಕೇಶವ ಅಣ್ಣ, ನೀನೇ ಅಣ್ಣ, ಯಾರನ್ನ ಕರ್ತೀಯ? ವೇಣುಣ್ಣ ಇಲ್ಲೇ ಇದಾರೆ, ಇಲ್ಲೇ ಇದೀನಪ್ಪ.
ಕರ್ನಾಟಕ ರಾಜ್ಯ ನೇಕಾರ ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂತ ಪಿ ಎ ವೆಂಕಟೇಶ್ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ದಯವಿಟ್ಟು ಅವ್ರು ವೇದಿಕೆ ಮೇಲೆ ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ. ದಯವಿಟ್ಟು ಬನ್ನಿ ಸರ್.
ದೊಡ್ಡಬಳ್ಳಾಪುರದ ಇತಿಹಾಸದಲ್ಲಿ ಪ್ರಥಮ ಬಾರಿ ಕುಸ್ತಿಯ ಕ್ರೀಡಾಪಟುಗಳು ಇಲ್ಲಿ ಸರಾಗವಾಗಿ ನೋಡಿ.
ಕುಸ್ತಿ ಪಡೆಗಳು
ಈಗ ನೋಡಿ, ಹೇಳ್ದೆ ಅವಾಗಲೇ ಹೇಳ್ದೆ, red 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 ಆ ಬ್ಲೂ, ಒಂದು ಅಂಕ ಬ್ಲೂ ಆಗಿದೆ.
ಅದ್ಭುತಗಳು ನಡೆಯುವಾಗ ಯಾರು ಗುರುತಿಸುವುದಿಲ್ಲ.
ಒಂದು ಪ್ಲಸ್ ಒಂದು ಎರಡು, ಓಕೆ.
ಅದ್ಭುತಗಳು ನಡೆಸಿದ ಮೇಲೆ ಯಾರು ಗುರುತಿಸುವ ಅವಶ್ಯಕತೆ ಇಲ್ಲ. ಅದ್ಭುತಗಳು ನಡೀತಾ ಇದೆ, ದಯವಿಟ್ಟು ಗುರುತಿಸಿ.
ನಾನು ಗೆಸ್ ಮಾಡ್ತೀನಿ ಅಣ್ಣ, ಈಗಲೂ ಕೂಡ ರೆಡ್ಡೇ ಇದೆ. ನನ್ನ ಅನ್ಸಿಕೆ ರೆಡ್ಡೆ ಈಗಲೂ ಕೂಡ. Time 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 time. ಇತಿಹಾಸವನ್ನ ಮರಳಿಸುವಂತ ಪ್ರಯತ್ನಕ್ಕೆ ದಾರಿದೀಪ ಆಗ್ತಾ ಇದೆ ಈ ಒಂದು ಕುಸ್ತಿ. ನಂತರವಾಗಿ ಕಬಡ್ಡಿ, ಕಬಡ್ಡಿಯ ತವರು ಎಂದು ಹೆಸರಾಗುವಂತ ದೊಡ್ಡಬಳ್ಳಾಪುರದಲ್ಲಿ ಕುಸ್ತಿ ಮತ್ತೊಮ್ಮೆ ವರ್ಷ ಆಗ್ತಿದೆ. ಈಗ ಎರಡು ಸೊನ್ನೆ ಪ್ರದೇಶ ಆಗ್ತಾ ಇದೆ.
ಸಮಯ ಮುಕ್ತಾಯ ಆಗಿದೆ.
ಸಮಯ ಮುಕ್ತಾಯ. ಇದರ ಮೂಲಕ ಕಂಠೀರವ
ಮಂಡ್ಯದ ಸಂತೋಷ್ ದೊಡ್ಡಬಳ್ಳಾಪುರ ಕುಮಾರ ಪ್ರಶಸ್ತಿ ಮುಡಿಗೇರಿಸಿರ್ತಾರೆ ಹಾಗೂ ದ್ವಿತೀಯ ಸ್ಥಾನನ ಮುಕ್ತಿಯಾರ್ ಬೆಂಗಳೂರಿನವರು ಪಡೆದಿರುತ್ತಾರೆ.
ಕಂಠೀರವನ ನಾಡಿನಲ್ಲಿ ದೊಡ್ಡಬಳ್ಳಾಪುರದ ಕಂಠೀರವ,
ಸೀನಣ್ಣ,
ರಣಧೀರ ಕಂಠೀರವ ಹುಟ್ಟಿರುವ ನಾಡಿನಲ್ಲಿ ದೊಡ್ಡಬಳ್ಳಾಪುರ ಕಂಠೀರವ ಯಾರ ತರ ಕಾದು ನೋಡೋಣ.
ಈ ಒಂದು ಕುಸ್ತಿ ಪಂದ್ಯಾವಳಿಗೆ ಇಬ್ಬರು ತೀರ್ಪುಗಾರರಾಗಿರ್ತಾರೆ. ಮುಖ್ಯ ತೀರ್ಪುಗಾರರಾಗಿ ಡಾಕ್ಟರ್ ಪೈಲ್ವಾನ್ ಸಾಲಮನ್ ವಿಕ್ಟರ್ ಅವರು ಹಾಗೂ
ಕ್ಷಮಿಸಿ, ಇದು ದೊಡ್ಡಬಳ್ಳಾಪುರ ಕೇಸರಿ.
ವಿಜಯ್ ರವರು.
ಈ ಒಂದು ಪಂದ್ಯಾವಳಿಯ ಅತಿ ದೊಡ್ಡ ಕುಸ್ತಿ, ಅತಿ ಹೆಚ್ಚು ದೇಹ ತೂಕ ಹೊಂದಿರುವವರ ವಿಭಾಗ.
ನೇರ ಪ್ರಸಾರ S V C N channel number ಎಪ್ಪತ್ತಾರು.
ಈಗ ಈಗ ಬಂತು, ಈಗ ಬಂತು ಹುಲಿ ವಯಸ್ಸು ವೇಣು ಅಣ್ಣ ಮುಂದೋರ್ಗೆ ಕಾರಣ.
ಅಣ್ಣ ಇದ್ದೀನಣ್ಣ,
ನಮಗೂ ಸ್ವಲ್ಪ
ಆಯ್ತಣ್ಣ.
ಬ್ರೇಕ್ ಬೇಕಾಗುತ್ತೆ.
ಕುಮಾರ್ ಅವ್ರಿಗೆ
ತೃತೀಯ ಸ್ಥಾನ ಪಡೆದಂತ ಕುಸ್ತಿಪಟುಗಳು ಅವರು ಸಹ ಬರಬೇಕು. ತಬ್ಜಲ್ ಹಾಗೂ ಲೋಕೇಶ್. ಈ ಪಂದ್ಯಾವಳಿಯಂತ ತಬ್ಜಲ್ ಹಾಗೂ ಲೋಕೇಶ್.
ದೊಡ್ಡಬಳ್ಳಾಪುರ ಕೇಸರಿಗೆ ನಗದು ಬಹುಮಾನ ವಿಶ್ವಾಸ್ ಗೌಡರು, ಲಾವಣ್ಯ ಲಾವಣ್ಯ ವಿದ್ಯಾಸಂಸ್ಥೆ ದಾನಿಗಳು. ಅವಾಗ ಹೇಳ್ತಿದ್ರು ಮದಗಜ ಮದಗಜ ಅಂತ, ಆಗಲ್ಲಣ್ಣ ಈಗ ಮದಗಜ. ಎರಡು ಬಾರಿ ಕರ್ನಾಟಕದ ಕಂಠೀರವ ಪ್ರಶಸ್ತಿ ಪಡೆದಂತ ಮಧುಸೂದನ್ ಅವರು ಒಂದು ಕಡೆ,
ಅನಂತ್ ಅವರು ಏನು ಕಮ್ಮಿ ಇಲ್ಲ, ಅವರು ಸಹ ಅನೇಕ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಯಲ್ಲಿ ಬಹುಮಾನ ಹಾಗೂ ಗದೆನ ಗೆದ್ದಿರ್ತಾರೆ.
ಆ ಅನಂತ್ ಅವರು ಹಂಗ ಹೇಳ್ಬೇಕಣ್ಣ.
ಇಬ್ರು ಸಹ ನುರಿತ ಕುಸ್ತಿಪಟುಗಳು. ಸುಮ್ನೆ ಹಿಡ್ಕೊಂಡ್ ನಿಂತ್ಕೊಂಬಾರ್ದು, ಪಟ್ಕಲ್ ಹಾಕೊಂಡು ಹೊಡೆದಾಡೋದಲ್ಲ, ನೀವು ಕುಸ್ತಿ ಮಾಡ್ಬೇಕು.
ಮದಗಜಗಳು
ಹೊಡೆದಾಡಕ್ಕಿದು ಕುಸ್ತಿ ಹಾಕೋಣ, ಹೊಡೆದಾಡಬಾರ್ದು, ಕುಸ್ತಿ ಮಾಡ್ಬೇಕು.
ಮದಗಜಗಳು ದೊಡ್ಡಬಳ್ಳಾಪುರ ಜನತೆಗೆ ಕಾತರದಿಂದ ಕಾಯುತ್ತಿರುವ ದೊಡ್ಡಬಳ್ಳಾಪುರ ಕೇಸರಿ ಪ್ರಶಸ್ತಿಗಾಗಿ,
ದೊಡ್ಡಬಳ್ಳಾಪುರ ಕಂಠೀರವ,
ದೊಡ್ಡಬಳ್ಳಾಪುರ ಕೇಸರಿ ಈ ಪ್ರಶಸ್ತಿಗೆ
ದಯವಿಟ್ಟು ಕ್ಷಮಿಸಿ, ದೊಡ್ಡಬಳ್ಳಾಪುರ ಕಂಠೀರವ ಪ್ರಶಸ್ತಿ ಇದು. ಪ್ಲಸ್ ತೊಂಬತ್ತು ಕೆಜಿ ವಿಭಾಗ,
ಅಪ್ಪ ಕನ್ಫ್ಯೂಸ್ ಮಾಡಬೇಡ್ರ, ದೊಡ್ಡಬಳ್ಳಾಪುರ ಕಂಠೀರವ ಅಂತಾರೆ, ನೀವು ದೊಡ್ಡಬಳ್ಳಾಪುರ ಕೇಸರಿ ಅಲ್ಲೋಗ ಹೇಳೋದು ಹೇಳ್ಬಿಟ್ಟು ಹೋಗು ಅಣ್ಣ. ಇನ್ನೊಂದ್ ಸ್ವಲ್ಪ ಈ ಕಡೆ ಬರೋಣ, ರೈಟ್ ಸೈಡ್ ಬನ್ನಿ.
ಪ್ಲಸ್ ತೊಂಬತ್ತು ಕೆಜಿ ವಿಭಾಗದ ಕುಸ್ತಿ ದೊಡ್ಡಬಳ್ಳಾಪುರ ಕಂಠೀರವ ಕುಸ್ತಿ.
ಈ ಗದೆಯ ದಾನಿಗಳು ತಿಮ್ಸೆಟ್ರು ಮತ್ತು ಅವರ ಪುತ್ರರಾದಂಥ ಕುಮಾರ್ ಅವರು ಮತ್ತು ಸೋದರರು ಎಲ್ಲ ಚಪ್ಪಾಳೆ ಹೊಡಿಬೇಕು. ಈ ಅಂತಿಂತದಲ್ಲ ಸರ್, ಇದು ಇತಿಹಾಸದಲ್ಲಿ ಇತಿಹಾಸ ನಿರ್ಮಾಣ ಆಗುತ್ತದು. ಒಂದ್ ಮಾತು ಹೇಳ್ತಾರೆ ದೊಡ್ಡವರು, ಪದೇ ಪದೇ ಯಾವಾಗಿಂದ ಹೇಳ್ತಾ ಇದೀನಿ, ಮತ್ತೆ ಹೇಳ್ತೀನಿ, ಅದ್ಭುತಗಳು ನಡೆಯುವಾಗ ಯಾರು ಗುರ್ಸಲ್ಲ, ಮೇಲೆ ಗುರ್ಸೋ ಅವಶ್ಯಕತೆ ಇಲ್ಲ. ಈಗ ನಡೀತಾ ಇದೆ, ಗುರುತಿಸಿ, ಅದ್ಭುತಗಳನ್ನು ಗುರುತಿಸಿ.
ಕಡೆಯ ಎರಡು ನಿಮಿಷಗಳು.
ಧೀರ ಕಂಠೀರವ ನಾಡಿನಲ್ಲಿ ದೊಡ್ಡಬಳ್ಳಾಪುರ ಕಂಠೀರವ ಪ್ರಶಸ್ತಿಗಾಗಿ ಸೆಣಸಾಟ, ಜಿದ್ದ ಜಿದ್ದಿನ ಒನಲು ಬೆಳಕಿನ ಕುಸ್ತಿ. ಹಿಂದೆ ನೋಡಿಲ್ಲ ಮುಂದೆ ನೋಡಲ್ಲ ಅಂತ ಕುಸ್ತಿ. ನಿಮ್ಮನ್ನ ನೋಡೋದೇ ಒಂದ್ ಸೊಗಸಣ ನಮ್ಗೆ. ಇನ್ ನೀವು ಆಡ್ತಾರೆ ಏನಿರ್ತೈತಣ್ಣ. ಮದಗಜಗಳ ಸೆಣಸಾಟ.
ಇಬ್ಬರು ಸಹ ಉತ್ತಮವಾದ ಅನುಭವಿ ಕುಸ್ತಿಪಟುಗಳು, ರಾಜ್ಯ ಮಟ್ಟದ ಪಂದ್ಯಾವಳಿಗಳಲ್ಲಿ ಭಾಗವಹಿಸಿರ್ತಾರೆ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟಗಳಲ್ಲಿ ಭಾಗವಹಿಸಿರ್ತಾರೆ.
ಇಂದು ಎಲ್ಲರೂ ಮಲಗಿದ್ರು ಕೂಡ ಮೆದುಳಲ್ಲಿ ಕುಸ್ತಿನೇ ಓಡಾಡ್ತಾ ತಲೆಯಲ್ಲಿ, ಆ ರೀತಿ ಕುಸ್ತಿ.
ಕಡೆಯ ಒಂದು ನಿಮಿಷ ಕುಸ್ತಿಪಟುಗಳ ಗಮನಕ್ಕೆ, ಕಡೆಯ ಒಂದು ನಿಮಿಷ. ಇದಾದ ನಂತರ ಅರವತ್ತು ಕೆಜಿ ವಿಭಾಗದ ಕುಸ್ತಿಪಟುಗಳು ಸಿದ್ಧರಾಗಿರ್ಬೇಕು. ಅಭಿಷೇಕ್ ಹಾಗೂ ಹೇಮಂತ್. ಅದಾದ ನಂತರ ಎಪ್ಪತ್ತು ಕೆಜಿ ವಿಭಾಗದ ಕುಸ್ತಿಪಟುಗಳು ಸುಫಿಯಾನ್ ಹಾಗೂ ಎಂ ಡಿ ಖಾನ್.
ಆಲ್ ಡೈರಿ ಸೀನಣ್ಣವರು ಎರಡನೇ ಬಹುಮಾನಕ್ಕೆ ಟ್ರೋಫಿಯನ್ನು ಕೊಡಿಸಿರುತ್ತಾರೆ, ದಾನಿಗಳಾಗಿರ್ತಾರೆ.
ಕಡೆಯದಾಗಿ ಧನಂಜಯ್ ಹಾಗೂ ವಿನೀತ್ ಎಲ್ಲರೂ ಸಿದ್ಧರಾಗಿರ್ಬೇಕು ಫೈನಲ್ ಕುಸ್ತಿಗೆ.
ರಣಧೀರ ಕಂಠೀರವ ನಾಡಿನಲ್ಲಿ ದೊಡ್ಡಬಳ್ಳಾಪುರ ಕಂಠೀರವ ಪ್ರಶಸ್ತಿಗಾಗಿ ಸೆಣಸಾಟ. ಹಿಂದೆ ನೋಡಿಲ್ಲ ಮುಂದೆ ನೋಡಲ್ಲ.
ಹಾ, ಮುಂದೆ ಯಾಕೆ ನೋಡಲ್ಲ ಅಣ್ಣ? ಮುಂದೆ ನೋಡೋಣ, ಹಿಂದೆ ನೋಡಿಲ್ಲ ಇರ್ಬೋದು, ಮುಂದೆ ನೋಡೇ ನೋಡ್ತೀವಿ.
ಸಮಯ ಮುಕ್ತಾಯ ಆಗಿದೆ.
ಈಗ ಎರಡು ನಿಮಿಷ ಆಟ.
ರಮೇಶಣ್ಣ, ಮಯೂರವರ್ಮ ರಣಧೀರ ಕಂಠೀರವ ಶ್ರೀಕೃಷ್ಣ ದೇವರಾಯ.
ಮುಂದಿನ ಕುಸ್ತಿ ಅರವತ್ತು ಕೆಜಿ ವಿಭಾಗದ ಫೈನಲ್ ಕುಸ್ತಿ ಅಭಿಷೇಕ್ ಹಾಗೂ ಹೇಮಂತ್ ಇಬ್ಬರು ಸಿದ್ಧರಾಗಿರ್ಬೇಕು.
ಎಲ್ರೂ ಮಾಡ್ತಾರೆ ಫೈಟ್. ಇವಾಗ ನಮ್ಮ ಅಣ್ಣಂದಿರು ಮಾಡ್ತಾರೆ ರಿಯಲ್ ಫೈಟ್.
ಎಲ್ಲ ಮಾಡ್ತಾರೆ ಫೈಟು. ವಯಸ್ಸಾಗಿದೆ,
ಜಾಲೆ ಜಾಲೆ ದೊಡ್ಡಬಳ್ಳಾಪುರ ಜನತೆ ಜಾಲೆ.
ವಯಸ್ಸಾಗಿದೆ. ಏನೋ ಏನೋ ಇಲ್ಲಿದ್ರ ಈ ಮಣ್ಣೆ ಕಣಬ್ಳಿ ಹತ್ರ.
ಅಣ್ಣ ಇಲ್ಲೇ ಇದೀನಿ ಅಣ್ಣ, ಇಲ್ಲೇ.
ಪ್ರೇಕ್ಷಕರ ಗಮನಕ್ಕೆ, ಇದು ಎರಡು ನಿಮಿಷದ ಪಾಯಿಂಟ್ ಆಧಾರದ ಕುಸ್ತಿ. ಯಾರು ಅತಿ ಹೆಚ್ಚು ಅಂಕ ಗಳಿಸ್ತಾರೋ ಅವ್ರಿಗೆ ವಿಜಯಶಾಲಿ
ಪ್ಯೂರ್ ನೀರು ಮೈಬಾರ್ದು ಅಂತ.
ಓಕೆ ಓಕೆ,
ಹಾಗೂ ದೊಡ್ಡಬಳ್ಳಾಪುರ ಕಂಠೀರವ ಪ್ರಶಸ್ತಿ ನೀಡಲಾಗುತ್ತದೆ.
ಕಾದು ನೋಡೋಣ.
ರಣಧೀರ ಕಂಠೀರವ ನಾಡಿನಲ್ಲಿ ದೊಡ್ಡಬಳ್ಳಾಪುರ ಕಂಠೀರವನಿಗಾಗಿ ಸೆಣಸಾಟ. ಹಿಂದೆ ನೋಡಿಲ್ಲ, ಮುಂದೆ ನೋಡಲ್ಲ.
ವಾವ್! ಇದು ಇದು ಏ ಅಣ್ಣ ಬಾರ ಸಾಕಣ. ಏ ಇದು ಆಟ. ಇದು ಏನಣ್ಣ ಗೊತ್ತಾ? ತೀರ್ಥ ಪ್ರಿಯರ ಆಟ.
ಈಗ ಹಾಕಿದ ಪಟ್ಟು ಡೋಬಿ ಶಾಟ್ ಅಂದ್ರೆ ಅಗಸ ಬಟ್ಟೆ ಒಡೆಯುವ ರೀತಿ.
ಅಲ್ಲಣ್ಣ ವೇಣಣ್ಣ, ಅದು ತೀರ್ಥದ ಆಟ.
ಆ ಅಬ್ಬ ಅಬ್ಬ ಅಬ್ಬಬ್ಬ.
ಸೂಚನೆ ಮಧ್ಯಕ್ಕೆ.
ಹಲೋ,
ಮತಗಜಗಳ ಸೆಣಸಾಟ. ರಣಧೀರ ಕಂಠ ಯಾರು? ದೊಡ್ಡಬಳ್ಳಾಪುರದ ಕಂಠೀರವ ಯಾರು? ಕೆಲವೇ ಕ್ಷಣಗಳಲ್ಲಿ ನಿರ್ಣಯ. ಅದ್ಭುತಗಳು ಅದ್ಭುತಗಳು ನಡೀತವೆ, ಗುರುತಿಸಿ.
ಬಾ ಬಾ ಬಾ, ಏನಣ್ಣ
ನಡೆದ ನಂತರ ಗುರುತಿಸುವ ಅವಶ್ಯಕತೆ ಇಲ್ಲ.
ಏನು ಒಬ್ಬರು ನೋಡಿದ್ರೆ ಬರೋಬ್ಬರಿ ನೂರ ಇಪ್ಪತ್ತು ಕೆಜಿ, ನೂರ ಹತ್ತು ಕೆಜಿ, ಎಂಬತ್ತು, ತೊಂಬತ್ತು, ಅಬ್ಬಬ್ಬಬ್ಬಬ್ಬ.
ಇವರನ್ನು ನೋಡುವುದೇ ಸೊಗಸು. ಇನ್ನು ಕುಸ್ತಿ ಆಡಿದರೆ ಮಸ್ತ್ ಮಸ್ತ್.
ಇಬ್ಬರು ಸಹ ಉತ್ತಮ ಕುಸ್ತಿ ಮಾಡ್ತಾ ಇದ್ದಾರೆ.
ಏನ್ ತಿಂತಾರ
ಕಿರ್ಚಬೇಡಿ, ಹೇಳಿ, ಎಲ್ಲ ಹಿಂದೆ ಬನ್ನಿ. ಲಕ್ಷ್ಮಿ, ಯಾಕೆ?
ಲಕ್ಷ್ಮಿ?
ದಯವಿಟ್ಟು ದಯವಿಟ್ಟು ಲಕ್ಷ್ಮೀನಾರಾಯಣ ಅವರು, ಅಧ್ಯಕ್ಷರು ಹಾಗೂ ಎಲ್ಲರೂ ಶಾಂತ ರೀತಿಯಿಂದ ವರ್ತಿಸಿ.
ಸಮಯ ಮುಕ್ತಾಯ ಆಗಿದೆ.
Please please.
ಆ ಗದೆ ರೆಡಿ ಇದೆ.
ಆ ಗದೆ ಹಿಡಿಯುವ ದೊಡ್ಡಬಳ್ಳಾಪುರದ ಕಂಠೀರವ ಯಾರು
ಈ ಒಂದು ಪಂದ್ಯಾವಳಿಯಲ್ಲಿ ಅಂಕಗಳ ಆಧಾರದ ಮೇಲೆ ನೀಲಿ ಪಟ್ಟಿ ಧರಿಸಿರುವ ಮಧುಸೂದನ್ ರವರು ವಿಜಯಶಾಲಿಯಾಗಿದ್ದಾರೆ.
ನನ್ನ ಅನ್ಸಿಕೆ.
ಪ್ರದರ್ಶನ ಮಾಡ್ತಾ ಇದ್ದಾರೆ. ಇದೊಂದು ಇತಿಹಾಸ ಸೃಷ್ಟಿ ಮಾಡುವಂತಹ.
ಈ ಒಂದು ಜಿದ್ದಾಜಿದ್ದಿನ ಕುಸ್ತಿ ಪಂದ್ಯಾವಳಿಗೆ ಅಂತಿಮ ಘಟ್ಟ ತಲುಪಿದ್ದೇವೆ. ದೊಡ್ಡಬಳ್ಳಾಪುರ ತಾಲೂಕು ಕುಸ್ತಿ ಸಂಘದ ವತಿಯಿಂದ ಒಂಬತ್ತು ಜಿಲ್ಲೆಗಳ ಹೊನಲು ಬೆಳಕಿನ ಕುಸ್ತಿ ಪಂದ್ಯಾವಳಿಯಲ್ಲಿ ಅಂತಿಮ ಹಂತ ತಲುಪಿದ್ದೇವೆ. ಈಗಾಗಲೇ ದೊಡ್ಡಬಳ್ಳಾಪುರ ಕಿಶೋರಿ ಮಹಿಳಾ ವಿಭಾಗದಲ್ಲಿ ವಿಜೇತರಾಗಿದ್ದಾರೆ. ಅದೇ ರೀತಿ ದೊಡ್ಡಬಳ್ಳಾಪುರ ಯುವ ಕಿಶೋರರಲ್ಲೂ ವಿಜೇತರಾಗಿದ್ದಾರೆ. ದೊಡ್ಡಬಳ್ಳಾಪುರ ಕುಮಾರ ಎಂಬತ್ತು ಕೆಜಿ ವಿಭಾಗದಲ್ಲೂ ಎಲ್ಲ ಪಂದ್ಯಾವಳಿಗಳು ಮುಕ್ತಾಯವಾಗಿದೆ. ದೊಡ್ಡಬಳ್ಳಾಪುರ ಕಂಠೀರವ ಇದರಲ್ಲೂ ಸಹ ಎಲ್ಲ ಪಂದ್ಯಾವಳಿಗಳು ಮುಕ್ತಾಯವಾಗಿದ್ದು, ಈ ಒಂದು ಪಂದ್ಯಾವಳಿಯಲ್ಲಿ ಸುಮಾರು ನೂರಿಪ್ಪತ್ತಕ್ಕೂ ಹೆಚ್ಚು ಕುಸ್ತಿಪಟುಗಳು ಒಂಬತ್ತು ಜಿಲ್ಲೆಗಳಿಂದ ಆಗಮಿಸಿ ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ. ಸುಮಾರು ಎಂಬತ್ತಕ್ಕೂ ಹೆಚ್ಚು ಕುಸ್ತಿಗಳು ನಡೆದಿವೆ. ಪಾಯಿಂಟ್ ಆಧಾರ ಹಾಗೂ ನಾಡ ಕುಸ್ತಿ ಈ ಒಂದು ಅಖಾಡದಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚು ಕುಸ್ತಿ ಪಂದ್ಯಾವಳಿಗಳು ನಡೆದಿರುತ್ತವೆ. ಈ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಿದ ಆಯೋಜಕರು ಹಾಗೂ ಸಂಘದ ಸದಸ್ಯರು, ದೊಡ್ಡಬಳ್ಳಾಪುರದ ಜನತೆಗೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಲಕ್ಷ್ಮೀಕಾಂತ್ ಅವರೇ, ಸಮಯ ಏನಾಯ್ತು?
ಎಲ್ಲಾ ಕುಸ್ತಿಪಟುಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ವಿಶೇಷವಾಗಿ ಆರಕ್ಷಕ ಸಿಬ್ಬಂದಿಯವರಿಗೂ ಹಾಗೂ ಮಾಧ್ಯಮ ಮಿತ್ರರವರಿಗೂ ಜನಪ್ರತಿನಿಧಿಗಳಿಗೂ ಈ ಒಂದು ಪಂದ್ಯಾವಳಿಗೆ ಸಹಕರಿಸಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ ಆಯೋಜಕರ ವತಿಯಿಂದ. ಉತ್ತಮ ಕುಸ್ತಿ ಮೂಡಿ ಬರ್ತಾ ಇದೆ. ಇಬ್ರು ಸಹ ಉತ್ತಮ ಕುಸ್ತಿ ಮಾಡ್ತಾ ಇದ್ದಾರೆ.
ಮೂರು ಸೆಕೆಂಡ್ಗಳು ಭದ್ರವಾಗಿ ಹಿಡಿಬೇಕು. ಪಾಯಿಂಟ್ ಇಲ್ಲ. ಮಾರ್ಪಿಟ್ ಕುಸ್ತಿ.
ಮಾರ್ಪಿಟ್ ಕುಸ್ತಿ.
ಮಾರ್ಪಿಟ್ ಕುಸ್ತಿ ಅಂದ್ರೆ ಯಾರಾದ್ರೂ ಒಬ್ರು ಸೋಲೋ ಗೆಲ್ಲೋವರೆಗೂ, ಯಾರಾದ್ರೂ ಒಬ್ರು ಸೋಲೋವರೆಗೂ. ಸಿಂಗಲ್ ಸಿಂಗಲ್ ನೆಲ್ಸನ್ ಮಾತ್ರ ಅವಕಾಶ ಇದೆ, ಡಬಲ್ ನೆಲ್ಸನ್ಗೆ ಅವಕಾಶ ಇರೋದಿಲ್ಲ. ಕುಸ್ತಿ ಚಡ್ಡಿ ಹಿಡಿಯೋಗಿಲ್ಲ ಹಾಗೂ ಸವಾರಿ ಹಾಕೋಗಿಲ್ಲ, ಗಾವ್ ಮಾಡಬೇಕು. ಜನ್ವಾರಕ್ಕೆ ಪ್ರಯತ್ನ ಪಟ್ಟರು ಸೂಫಿಯಾನ್ ಅವರು, ಆದ್ರೆ ಎದುರಾಳಿ ಬಲಿಷ್ಠವಾಗಿದ್ರು, ಅವರು ಸಹ ಪ್ರತಿರೋಧ ಒಡ್ಡಿ ಮತ್ತೊಮ್ಮೆ ಜನ್ವಾರಕ್ಕೆ ಪ್ರಯತ್ನ. ಇದನ್ನ ಜನ್ವಾರ ಅಂತೀವಿ ಕುಸ್ತಿ ಭಾಷೆಯಲ್ಲಿ. ಉತ್ತಮ ಪ್ರಯತ್ನ ಪಡ್ತಾ ಇದ್ದಾರೆ ಚಿತ್ ಮಾಡೋದಕ್ಕೆ. ತೀರ್ಪುಗಾರರು ಆ ಬದಿಯಲ್ಲಿ ನೋಡ್ಬೇಕು, ವಿರುದ್ಧ ದಿಕ್ಕಿನಲ್ಲಿ ನೋಡ್ಬೇಕು ತೀರ್ಪುಗಾರರು. ಕುಸ್ತಿ ಮಾಡ್ಬೇಕು, ಕುಸ್ತಿ ಮಾಡ್ಬೇಕು, ಕತ್ತು ಗಿತ್ತು ಅನ್ನಂಗಿಲ್ಲ, ಕುಸ್ತಿ ಮಾಡ್ಬೇಕು. ಅಬ್ಸರ್ವ್ ಮಾಡಿ ಸರ್. ಈ ಒಂದು ಕುಸ್ತಿಯಲ್ಲಿ ಚಿತ್ತಾಧಾರದ ಮೂಲಕ ಸೈಯದ್ ಸೂಫಿಯಾನ್ ಅವರು ದೊಡ್ಡಬಳ್ಳಾಪುರ ಕಿಶೋರ ಪ್ರಶಸ್ತಿಯನ್ನ ಮುಡಿಗೇರಿಸಿದ್ದಾರೆ.